ಈ ಹುನ್ನಾರ ಯಾವುದೋ ಒಂದು ವರ್ಗ, ಒಂದು ಸಮುದಾಯ, ಒಬ್ಬ ಅಧಿಕಾರಿ ಮಾಡ್ತಾರೆ ಅಂತ ಮೊದಲೇ ಗೊತ್ತಿರೋ ನನಗೆ ಪ್ಲಾನ್ ಬಿ ಇತ್ತು. ಯಾವುದೋ ಒಬ್ಬ ಎ- ಗೊಡ್ಡು ಬೆದರಿಕೆ ಅಧಿಕಾರಿಯ ಕುಮ್ಮಕ್ಕಿಗೆ ಎದುರ್ತಿರ್ಲಿಲ್ಲ. ಪ್ಲಾನ್ ಬಿ ರೆಡಿ ಮಾಡಿ ಮಾಡ್ತಿದ್ದೆ. ಈ ರೀತಿ ಮೊದಲನೇದಾಗಿ ಒಂದು ರೂಮ್ಗೆ ಏನ್ ಕೊಠಡಿ ಖರ್ಚು ತಗುಲ್ತದೆ, ಅದನ್ನ ನನ್ನ ವೈಯಕ್ತಿಕವಾಗಿ ಎಷ್ಟು ಲಕ್ಷಗಳಾದ್ರೂ ನಾನು ಒಂದು ಸಂಘಕ್ಕೆ ಹಾಕ್ತೇನೆ. ಒಂದು ಮುಂದಿನ ವರ್ಷದಲ್ಲೇ ನಾನು ಒಂದು ನೌಕರ ಭವನ ನಿರ್ಮಾಣ ಮಾಡಕ್ಕೆ ಈ ಒಂದು ವೇದಿಕೆಯಲ್ಲಿ ಭರವಸೆಯನ್ನು ಸಹ ನೀಡ್ತಾ ಇದ್ದೇನೆ. ಒಂದು ಮುಂದಿನ ವರ್ಷದಲ್ಲೇ ನಾನು ಒಂದು ನೌಕರ ಭವನ ನಿರ್ಮಾಣ ಮಾಡಕ್ಕೆ ಈ ಒಂದು ವೇದಿಕೆಯಲ್ಲಿ ಭರವಸೆಯನ್ನು ಸಹ ನೀಡ್ತಾ ಇದ್ದೇನೆ. ಒಂದು ಮುಂದಿನ ವರ್ಷದಲ್ಲೇ ನಾನು ಒಂದು ನೌಕರ ಭವನ ನಿರ್ಮಾಣ ಮಾಡಕ್ಕೆ ಈ ಒಂದು ವೇದಿಕೆಯಲ್ಲಿ ಭರವಸೆಯನ್ನು ಸಹ ನೀಡ್ತಾ ಇದ್ದೇನೆ. ಅದಕ್ಕೂ ಎದೆ ಬಂದಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ನೆಚ್ಚಿನ ನೌಕರ ಬಂಧುಗಳು ಬಂದು ಈ ಒಂದು ಸಭೆಯನ್ನ ಯಶಸ್ವಿ ಮಾಡಿದಿರಿ. ಆ ಒಂದು ಕಾರಣಕ್ಕೆ ನಾನು ಎಲ್ಲ ಸಹೃದಯ ನೌಕರ ಬಂಧುಗಳಿಗೆ ಕೋಟಿ ನಮನಗಳನ್ನ ಈ ಒಂದು ವೇದಿಕೆಯಲ್ಲಿ ಸಲ್ಲಿಸ್ತೇನೆ. ಈ ಹುನ್ನಾರ ಯಾವುದೋ ಒಂದು ವರ್ಗ, ಒಂದು ಸಮುದಾಯ, ಒಬ್ಬ ಅಧಿಕಾರಿ ಮಾಡ್ತಾರೆ ಅಂತ ಮೊದಲೇ ಗೊತ್ತಿರೋ ನನಗೆ ಪ್ಲಾನ್ ಬಿ ಇತ್ತು. ಯಾಕಂದ್ರೆ ನಾನು ಒಂದು ಇಪ್ಪತ್ತೈದು ವರ್ಷದಿಂದ ಸಾರ್ವಜನಿಕ ಜೀವನದಲ್ಲಿದ್ದೀನಿ. ರಾಜಕೀಯವಾಗಿ ಇಪ್ಪತ್ತೈದು ವರ್ಷದ ಅನುಭವ ಇದೆ. ಹದಿನೈದು ವರ್ಷದಿಂದ ಎನ್ ಜಿ ಒಗೆ ಎಲೆಕ್ಷನ್ ಅಧ್ಯಕ್ಷ ನಿಂತು ಒಂದು ಓಟಿಂದ ಸೋತಿದ್ದೀನಿ. ಕೇವಲ ನನಗೆ ಇಪ್ಪತ್ತೈದು ವರ್ಷ. ಯಾವುದೋ ಒಬ್ಬ ಎ- ಗೊಡ್ಡು ಬೆದರಿಕೆ ಅಧಿಕಾರಿಯ ಕುಮ್ಮಕ್ಕಿಗೆ ಎದುರ್ತಿರ್ಲಿಲ್ಲ. ಪ್ಲಾನ್ ಬಿ ರೆಡಿ ಮಾಡಿ ಮಾಡ್ತಿದ್ದೆ. ಈ ರೀತಿ ಒಳಗೆ ಒಂದು ಷಡ್ಯಂತ್ರ ನಡೆದಿದೆ ಅಂತ ಇವಾಗ ಗೊತ್ತಾಗ್ತಿದೆ ನನಗೆ. ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಂಡು ಮುಂದಿನ ವಾರ್ಷಿಕ ಸಭೆಯನ್ನ ನಮ್ಮ ಮಾನ್ಯ ಜಿಲ್ಲಾಧ್ಯಕ್ಷರು ಏನ್ ಹೇಳಿದ್ದಾರೆ, ನಮ್ಮ ಸಭಾಭವನದಲ್ಲೇ ಮಾಡ್ತೀನಿ ಅಂತ ಈ ಒಂದು ವೇದಿಕೆಯಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ರೂಮ್ಗೆ ಏನ್ ಕೊಠಡಿ ಖರ್ಚು ತಗುಲ್ತದೆ, ಅದನ್ನ ನನ್ನ ವೈಯಕ್ತಿಕವಾಗಿ ಎಷ್ಟು ಲಕ್ಷಗಳಾದ್ರೂ ನಾನು ಒಂದು ಸಂಘಕ್ಕೆ ಹಾಕ್ತೇನೆ. ಅದೇ ರೀತಿ ನನ್ನ ಏನು ಸ್ನೇಹ ಬಳಗ ಇದೆ, ಸರ್ವೋದಯ ಬಂಧುಗಳು, ನೌಕರ ಬಂಧುಗಳಿದ್ದೀರಿ, ಇವ್ರ ಮುಖಾಂತರ ದೇಣಿಗೆ ತಗೊಂಡು ಮುಂದಿನ ವರ್ಷದಲ್ಲೇ ನಾನು ಒಂದು ನೌಕರ ಭವನ ನಿರ್ಮಾಣ ಮಾಡಕ್ಕೆ ಈ ಒಂದು ವೇದಿಕೆಯಲ್ಲಿ ಭರವಸೆಯನ್ನು ಸಹ ನೀಡ್ತಾ ಇದ್ದೇನೆ. ನಾವು ನೌಕರರ ಸಂಘ ಫಾರ್ಮ್ ಆಗಿ ಕೇವಲ ಹತ್ತು ತಿಂಗಳಾಗಿದೆ. ಈ ಹತ್ತು ತಿಂಗಳಲ್ಲಿ ಹೆಚ್ಚು ಕಡಿಮೆ ಒಂದು ಹತ್ತು ಹದಿನೈದು ಮೀಟಿಂಗ್ಗಳನ್ನ ಮಾಡಿದ್ದೀವಿ. ಈ ಒಂದು ಮೀಟಿಂಗ್ಗಳಲ್ಲಿ ನೌಕರ ಸಮಸ್ಯೆಗಳಿಗೆ ಮತ್ತು ಇನ್ನೂ ಜ್ವಲಂತ ಸಮಸ್ಯೆಗಳೇನಿದೆ ಅದಕ್ಕೂ ಸಹ ಕೇಂದ್ರ ಸಂಘದ ಜೊತೆ ಒಡನಾಟವನ್ನು ಇಟ್ಕೊಂಡು ಬಗೆಹರಿಸಕ್ಕೆ ಪ್ರಯತ್ನ ಮಾಡಿದ್ದೀವಿ. ಎನ್ ಪಿ ಎಸ್ ತೊಲಗಿ ಒ ಪಿ ಎಸ್ ನ ಜಾರಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಹೋರಾಟಗಳನ್ನ ಮಾಡಿದ್ದೀವಿ. ಅದೇ ರೀತಿ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಜಾರಿ ತರಕ್ಕೆ ಹಲವಾರು ಹೋರಾಟವನ್ನ ನಮ್ಮ ನೌಕರ ಸಂಘದ ಮುಖಾಂತರ ಮಾಡಿದ್ದೀವಿ. ಕೆಲವೊಂದು ತಾಲೂಕಿನೊಳಗಡೆ ನೌಕರರ ಮೇಲೆ ಹಲ್ಲೆಗಳಾಗಿದೆ. ಉದಾಹರಣೆಗೆ ಒಂದು ಒಂದೇ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ನಮ್ಮ ಒಂದು ಸರ್ವೆ ಇಲಾಖೆ ಒಬ್ಬ ಅರ್ಜುನ್ ಅಂತ ಹುಡುಗನ್ಗೆ ಹೊಡೆದು ಮಾರಣ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರು. ಆ ಒಂದು ಟೈಮ್ನಲ್ಲಿ ನಮ್ಮ ನೌಕರ ಸಂಘ ಪದಾಧಿಕಾರಿಗಳು ನಿಂತ್ಕೊಂಡು ಕಾನೂನು ಕ್ರಮ ಏನಾಗ್ಬೇಕು ಅದನ್ನ ಮಾಡಿ ನೌಕರ ಹಿತರಕ್ಷಣೆಯನ್ನ ರಕ್ಷಿಸಿದೀವಿ. ಅದೇ ರೀತಿ ಈ ಒಂದು ನಮ್ಮ ತಾಲೂಕಿನಲ್ಲಿ ಹಲವಾರು ಅಧಿಕಾರಿಗಳು ಮತ್ತು ನೌಕರರಿಗೆ ಏನು ಆರೋಪಗಳು ಮಾಡ್ತಿದ್ರು, ಅದನ್ನ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಇರ್ಬೋದು, ಇಲ್ಲ ಮೀಡಿಯಾ ಮುಖಾಂತರ ಇರ್ಬೋದು, ಅವರ ಒಂದು ಆರೋಪಗಳನ್ನ ಅವ್ರನ್ನ ನೌಕರರ ಮೇಲೆ ಮಾಡಿದಾಗ ಅದು ಯಾರೇ ವ್ಯಕ್ತಿ ಆಗಿರ್ಲಿ ಕರೆದು ನೌಕರ ಸಂಘ ವಾರ್ನಿಂಗ್ ಮಾಡಿ ನೌಕರ ಹಿತವನ್ನ ಕಾದಿದ್ದೀವಿ. ಅದು ಅಧಿಕಾರಿಗಳು ಸಹ ಮಾಡಿದ್ರು ಸಹ ಅಧಿಕಾರಿಗಳಿಗೂ ಸಹ ಏನಾದ್ರು ಇದ್ರೆ ಇನ್ನು ಮುಂದಿನ ಕ್ರಮವನ್ನ ಮೇಲಧಿಕಾರಿಗಳಿಗೆ ದೂರು ಸಲ್ಲಿಸೋದ್ ಮುಖಾಂತರ ಬಗೆಹರಿಸಬೇಕು. ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ನೌಕರ ವರ್ಗದ ತೇಜೋವಧೆ ಮಾಡಿದ್ರೆ ನೌಕರ ಸಂಘ ಸಹಿಸಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಕೆಲವೊಂದು ನೀವು ಸಹ ಮಾಧ್ಯಮಗಳಲ್ಲಿ ನೋಡಿದ್ದೀರಿ, ತಹಸೀಲ್ದಾರ್ ವಿರುದ್ಧ ತುಂಬಾ ಭ್ರಷ್ಟಾಚಾರದ ಆರೋಪ ಇದೆ. ನನ್ನ ಹತ್ರನೂ ಕ್ಲಿಪ್ಗಳಿದೆ. ತಹಸೀಲ್ದಾರ್ ಆಫೀಸಲ್ಲೇ ಹೋಗಿ ಒಬ್ಬ ಸಾಮಾನ್ಯ ಮನುಷ್ಯ ನೀನು ಅವಿವೇಕಿ ತಹಸೀಲ್ದಾರ್ ಅಂತಾನೆ, ಅದಕ್ಕೆ ನಮ್ಮ ತಹಸೀಲ್ದಾರ್ ಉತ್ತರ ಕೊಡಲ್ಲ. ಯಾಕಂದ್ರೆ ಅವ್ರು ಏನೋ ಮಾಡಿರ್ಬೇಕು ಭ್ರಷ್ಟಾಚಾರನ. ಅವ್ರ ಆಫೀಸ್ ಮುಂದೆ ಹೋಗಿ ಒಬ್ಬ ಸಾಮಾನ್ಯ ಮನುಷ್ಯ ಅವಿವೇಕಿ ತಹಸೀಲ್ದಾರ್ ಅನ್ನೋ ಮಟ್ಟಕ್ಕೆ ನಮ್ಮ ಒಂದು ವ್ಯವಸ್ಥೆ ಹೋಗಿದೆ. ಅದನ್ನ ಅವ್ರಿಗೆ ಕರೆದು ನಾನು ಖುದ್ದು, ನೋಡಪ್ಪ ಭ್ರಷ್ಟಾಚಾರ ಮಾಡಿದ್ರೆ ಆದ್ರೆ ಮೇಲಧಿಕಾರಿಗಳೇ ಡಿ ಸಿ ಸಾಹೇಬ್ರಿದ್ದಾರೆ, ಇಲ್ಲ ಉನ್ನತವಾಗಿ ನೀವು ಮುಖ್ಯ ಕಾರ್ಯದರ್ಶಿಗಳಿಗೆ ದೂರು ಕೊಡ್ರಿ, ನಮ್ಮ ನೌಕರ ವರ್ಗನ ಹಿಂಗೆಲ್ಲ ನೀವು ಸೋಷಿಯಲ್ ಮೀಡಿಯಲ್ಲಿ ಮಾಡಿ ಅವಮಾನ ಮಾಡಿದ್ರೆ ನಮ್ಮ ಒಂದು ಸಂಘಟನೆಗೆ ಸಮಸ್ತ ನೌಕರ ಬಂಧುಗಳಿಗೆ ಇದು ಅವಮಾನ ಆಗುತ್ತೆ ಅಂತ ಎಚ್ಚರಿಸಿ ಅಂತ ಒಂದು ಕೆಲಸವನ್ನ ನೌಕರರ ಒಂದು ರಕ್ಷಣೆಯನ್ನ ಗೌರವವನ್ನ ಕಾಪಾಡೋ ಕೆಲಸವನ್ನ ನಮ್ಮ ಒಂದು ಹೆಗ್ಗಡದೇವನಕೋಟೆ ಶಾಖಾ ನೌಕರ ಶಾಖಾ ಸಂಘ ಮಾಡಿದೆ ಅನ್ನೋಕ್ಕೆ ನನಗೆ ಹೆಮ್ಮೆ ಇದೆ. ಮುಂದಿನ ದಿನಗಳಲ್ಲೂ ಅಷ್ಟೇ ಯಾವುದೇ ನೌಕರ ವಿರುದ್ಧ ಯಾವ್ದಾದ್ರು ಷಡ್ಯಂತ್ರ ನಡೆದ್ರಲ್ಲಿ ಮತ್ತೊಂದು ಆರೋಪಣೆಗಳು ಇಲ್ಲ ಸಲ್ಲದ ಆರೋಪಣೆಗಳನ್ನ ಅವರ ಕರ್ತವ್ಯಕ್ಕೆ ಚ್ಯುತಿ ಬರಂಥದ್ದು ಧಕ್ಕೆ ಮಾಡೋಂಥದ್ದು ಕೆಲಸಗಳನ್ನ ಮಾಡಿದ್ರೆ ಅವರ ಪರವಾಗಿ ನಿಂತು ನೌಕರ ಸಂಘ ಹೋರಾಡುತ್ತೆ ಅನ್ನೋ ಒಂದು ಮಾತನ್ನ ಈ ಒಂದು ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ. ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ನೌಕರ ಸಂಘಕ್ಕೆ ಒಟ್ಟು ಆರು ಲಕ್ಷದ ಎರಡು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೂಪಾಯಿ ಒಟ್ಟು ಆದಾಯವನ್ನ ತೋರಿಸಿ ಅದರಲ್ಲಿ ಏಳು ಲಕ್ಷದ ಇಪ್ಪತ್ಮೂರು ಸಾವಿರದ ನಾನ್ನೂರ ಅರವತ್ತೈದು ರೂಪಾಯಿನ ಖರ್ಚು ಮಾಡಿ ಪ್ರಸ್ತುತದಲ್ಲಿ ಒಂದು ಐವತ್ತೆಂಟು ಸಾವಿರ ರೂಪಾಯಿ ನಮ್ಮ ಸಂಘದಲ್ಲಿ ಅಷ್ಟೇ ಉಳಿದಿದೆ. ಈ ಒಂದು ಸರ್ ಸರ್ ಈ ಒಂದು ಸರ್ವ ಸದಸ್ಯರ ಸಾಮಾನ್ಯ ಸಭೆಗೂ ಕೂಡ ಹಣ ಇರಲಿಲ್ಲ. ನಮ್ಮೆಲ್ಲ ನೌಕರರ ಬಂಧುಗಳು, ಕಾರ್ಯಕಾರಿ ಮಂಡಳಿಗಳು ಕೈ ಜೋಡಿಸಿ ವೈಯಕ್ತಿಕವಾಗಿ ಹಣವನ್ನು ಹಾಕಿ ಈ ದಿನನೇ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಸ್ವಂತ ಹಣದಿಂದ ಈ ಒಂದು ಸರ್ವ ಸಾಮಾನ್ಯ ಸಭೆಯನ್ನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಏನು ಸಂಘದ ಆದಾಯ ಇದೆ, ಕೇಂದ್ರ ಸಂಘ ಏನು ಕೊಡ್ತದೆ, ನಮ್ಮಲ್ಲಿ ಬರ್ತಕ್ಕಂಥ ಸಂಪನ್ಮೂಲ ಎಲ್ಲವನ್ನ ಕ್ರೋಢೀಕರಿಸಿ ಅಂದಾಜು ಪಟ್ಟಿಯನ್ನ ತಯಾರಿಸಿ ಮುಂದಿನ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಮುಂದಿನ ನಮ್ಮ ಒಂದು ಸಂಘದ ಶಾಖೆಯ ಸಭೆಗಳಲ್ಲಿ ತೀರ್ಮಾನವನ್ನ ಮಾಡಿ ವ್ಯವಸ್ಥಿತವಾಗಿ ಮಾಡಕ್ಕೆ ಈ ಒಂದು ಸಭೆಯಲ್ಲಿ ನಾನು ಭರವಸೆಯನ್ನ ನೀಡ್ತಿದ್ದೇನೆ. ಅದೇ ರೀತಿ ಮುಂದಿನ ಎಲ್ಲ ಕಾರ್ಯ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.